ಭಾರತದ ತೀರ್ಥಕ್ಷೇತ್ರಗಳ ಪರಂಪರೆಯಲ್ಲಿ karkala ಪುಣ್ಯ ಕ್ಷೇತ್ರವೆಂದು ಪ್ರಸಿದ್ಧವಾಗಿದೆ. ಮೂಡುಬಿದ್ರೆಯನ್ನು ಒಳಗೊಂಡಂತೆ ಜೈನ ಕಾಶಿ ಎಂದೇ ಕರೆಯಲ್ಪಡುವ karkala ಕ್ಷೇತ್ರ ಹದಿನೆಂಟು ಜಿನಮಂದಿರಗಳಿಂದ ಕಂಗೊಳಿಸುತ್ತಿದ್ದು ಅಸಂಖ್ಯಾತ ಶ್ರದ್ಧಾವಂತರ ಭಕ್ತಿಯ ಕೇಂದ್ರವೆನಿಸಿದೆ. ಇಂತಹ ಪುಣ್ಯ ಕ್ಷೇತ್ರ ವಿಶ್ವದ ಪ್ರವಾಸಿ ಕೇಂದ್ರಗಳಲ್ಲಿ ಒಂದೆನಿಸಿದ್ದು ಎರಡು ಚತುರ್ಮುಖ ಬಸದಿಗಳನ್ನು ಹೊಂದಿರುವುದು ಇಲ್ಲಿಯ ವೈಶಿಷ್ಟ್ಯವೆನಿಸಿದೆ. ಈ ಆನೆಕೆರೆ ಬಸದಿ ಇತ್ತೀಚಿನ ವರ್ಷಗಳಲ್ಲಿ ಶಿಥಿಲವಾಗಿ ತುಂಬಾ ಅವಗಣಿತ ಸ್ಥಿತಿಯಲ್ಲಿರುವುದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಪ್ರಸ್ತುತ ಈ ಬಸದಿಯನ್ನು ಸರ್ವಾಂಗ ಸುಂದರವಾಗಿ ಜೀರ್ಣೋದ್ಧಾರಗೊಳಿಸಿ ಇದೀಗ ಪಂಚಕಲ್ಯಾಣ ಮಹೋತ್ಸವಕ್ಕೆ ಸಿದ್ಧವಾಗಿದೆ. ಕಾರ್ಕಳದ ಆನೆಕೆರೆಯ ಇತಿಹಾಸ ಹೀಗೆ ಹೇಳುತ್ತದೆ. ಕಾರ್ಕಳದ ಹೃದಯ ಭಾಗದಲ್ಲಿ ಇಪ್ಪತ್ತಾರು ಎಕರೆ ವಿಸ್ತೀರ್ಣದಲ್ಲಿ ಶೋಭಿಸುತ್ತಿರುವ ಆನೆಕೆರೆ ಭೈರವರಸರ ಆನೆಗಳಿಗೆ ನೀರು ಕುಡಿಸಲು ಮತ್ತು ಸ್ನಾನ ಮಾಡಿಸಲು ನಿರ್ಮಾಣಗೊಂಡ ಸುಂದರ ಸರೋವರ. ಅದರ ಮಧ್ಯೆ ಭೈರವರಸರ ವಂಶಸ್ಥ ಪಾಂಡ್ಯನಾಥ ಪಾಂಡ್ಯಪೊಡೆಯ ಸಾವಿರದ ಐನೂರ ನಲವತ್ತೈದರಲ್ಲಿ ಪ್ರತಿಷ್ಠಾಪನೆಗೊಳಿಸಿದ ಚತುರ್ಮುಖ ಕೆರೆ ಬಸದಿಯಲ್ಲಿ ಭಗವಾನ್ ಶ್ರೀ ಆದಿನಾಥ ಸ್ವಾಮಿ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ, ಭಗವಾನ್ ಶ್ರೀ ಶಾಂತಿನಾಥ ಸ್ವಾಮಿ, ಭಗವಾನ್ ಶ್ರೀ ಮಹಾವೀರ ಸ್ವಾಮಿ ಪರಂಪರಾನುಗತವಾಗಿ ಆರಾಧಿಸಲ್ಪಡುತ್ತಾ ಬಂದಿರುವುದಲ್ಲದೆ ವಿಶೇಷವಾಗಿ ಮೇಗಿನ ನೆಲೆಯಲ್ಲಿ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಮತ್ತು ಮಹಾಮಾತೆ ಶ್ರೀ ಪದ್ಮಾವತಿ ದೇವಿ ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪನೆಗೊಂಡು ಪೂಜಿಸಲ್ಪಡುತ್ತಿದೆ. ಪ್ರಸ್ತುತ ಪುಣ್ಯ ಭಾಗದಿಂದ ಯುಗಳ ಮುನಿಶ್ರೀಗಳಾದ ಪರಮಪೂಜ್ಯ ನೂರ ಎಂಟು ಮುನಿಶ್ರೀ ಅಮೋಘ ಕೀರ್ತಿ ಮಹಾರಾಜ್ ಮತ್ತು ಪರಮಪೂಜ್ಯ ನೂರ ಎಂಟು ಮುನಿಶ್ರೀ ಅಮರಕೀರ್ತಿ ಮಹಾರಾಜ್ ಮುನಿಶ್ರೀಗಳವರ ವಿಶೇಷ ಕೃಪಾಶೀರ್ವಾದದಿಂದ karkala ಜೈನ ಮಠಾಧೀಶರಾದ ರಾಜಗುರು ಧ್ಯಾನಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ಪಾವನ ಸಾನ್ನಿಧ್ಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪದ್ಮವಿಭೂಷಣ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಮತ್ತು ಬಸದಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಇವರ ಕಾರ್ಯಾಧ್ಯಕ್ಷತೆಯಲ್ಲಿ ಆನೆಕೆರೆ ಚತುರ್ಮುಖ ಕೆರೆ ಬಸದಿ ಜೀರ್ಣೋದ್ಧಾರ ಸಮಿತಿ ಇವರ ಸಹಕಾರದಲ್ಲಿ ನಮ್ಮ karkalaದ ಶಾಸಕರಾದ ಸನ್ಮಾನ್ಯ ಶ್ರೀ ವಿ sunil ಕುಮಾರ್ ಅವರ ವಿಶೇಷ ಮುತುವರ್ಜಿಯಲ್ಲಿ ಐದು ಶತಮಾನಗಳಷ್ಟು ಪ್ರಾಚೀನ ಐವರು ತೀರ್ಥಂಕರರ ದಿವ್ಯ ಬಿಂಬಗಳಿಂದ ಕೂಡಿರುವ ಆನೆಕೆರೆ ಬಸದಿ ಜೀರ್ಣೋದ್ಧಾರ ಕಾರ್ಯ ಪೂರ್ಣಗೊಂಡು ಪಂಚಕಲ್ಯಾಣಕ್ಕೆ ಸಿದ್ಧಗೊಂಡಿದೆ. ಇದೇ ಬರುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜನವರಿ ಹದಿನೆಂಟರಿಂದ ಜನವರಿ ಇಪ್ಪತ್ತೆರಡರವರೆಗೆ ಈ ಪುಣ್ಯ ಕಾರ್ಯ ನಡೆಯಲಿದೆ.
ಸವ್ವ ಪಾವಪಣಾಸಣೋ ಮಂಗಳಾನಂಚ ಸವ್ವೇಸಿ ಪಢಮಮ ಹವಯಿ ಮಂಗಲಂ.
ಪರಮಪಾವನ ಈ karkala ಕ್ಷೇತ್ರ ಬಹಳ ಪ್ರಾಚೀನ ಕ್ಷೇತ್ರವಾಗಿದೆ. ಬೇರೆಯವರ ಸಹ ವಂಶದವರಲ್ಲಿ ನೆಲೆ ನಿಂತು ಭಾರತದ ಧರ್ಮ ಸ್ಥಾಪನೆ ಮಾಡಿದ್ರು. ಹದಿನೆಂಟು ದಿನ ಮಂದಿರಗಳ ಸ್ಥಾಪನೆ ಆಗಿದೆ ಅವರ ಕಾಲದಲ್ಲಿ. ಮತ್ತೆ ಎರಡು ಬೆಟ್ಟಗಳ ಮೇಲೆ ಹದಿನಾಲ್ಕನೇ ಶತಮಾನದ ಗೊಮ್ಮಟೇಶ್ವರ ಸ್ವಾಮಿಯ ಸ್ಥಾಪನೆ ಆಗಿದೆ. ಇದಕ್ಕೆ ಅಭಿಮುಖವಾಗಿ ಚಿಕ್ಕ ಬೆಟ್ಟದಲ್ಲಿ ಚತುರ್ಮುಖ ಬಸದಿಯ ಸ್ಥಾಪನೆಯಾಗಿದೆ ಹದಿನಾಲ್ಕನೇ ಶತಮಾನದಲ್ಲಿ. ಅದರ ಜೊತೆಗೆ ಅವರ ಆನೆಗಳನ್ನು ಎತ್ತುಗಳನ್ನೆಲ್ಲ ಅವಕ್ಕೆ ನೀರು ಕುಡಿಲಿಕ್ಕೆ ಮತ್ತೆ ಅಕ್ಕಪಕ್ಕದ ಸುತ್ತಮುತ್ತದ ಜನರಿಗೆ ಆಹಾರದ ಒಂದು ನೀರಿನ ವ್ಯವಸ್ಥೆಗಾಗಿ ಕೆರೆಯನ್ನು ತೋಡಿದ್ರು. ಅವರಲ್ಲಿ ಆನೆಗಳೆಲ್ಲ ಇರುವುದರಿಂದ ಆನೆಗಳ ಒಂದು ಸ್ವಚ್ಛತೆಗೆ ಅವುಗಳಿಗೆಲ್ಲ ಅಲ್ಲಿ ಅದಕ್ಕೆ ಕೆರೆಗೆ ಆನೆ ಕೆರೆ ಎಂಬ ಹೆಸರೇ ಆಯ್ತು ಅದಕ್ಕೆ. ಹದಿನಾಲ್ಕನೇ ಶತಮಾನದಲ್ಲಿ ಕೊನೆಯ ರಾಜ ರಾಮರಾಯ ಅಂತ ಕಂಡು ಬರುತ್ತೆ ಚರಿತ್ರೆಯಲ್ಲಿ. ಆ ಕೆರೆಯ ಪಾವಿತ್ರ್ಯತೆ ಉಳಿಬೇಕೆಂಬ ದೃಷ್ಟಿಯಿಂದ ಕೊನೆಯ ರಾಮರಾಯ ಹದಿನಾಲ್ಕನೇ ಶತಮಾನದ ರಾಜ ಅಲ್ಲಿ ಚತುರ್ಮುಖ ಬಸದಿಯನ್ನು ನಿರ್ಮಾಣ ಮಾಡಿದ್ರು. ಸುತ್ತಮುತ್ತಲಿನ ಜನರಿಗೆ ಕೂಡ ಅದು ಬಹಳಷ್ಟು ಉಪಯೋಗ ಆಗ್ತಿತ್ತು ಆ ಕಾಲದಲ್ಲಿ.
ಈಗ ಕೂಡ ಅದರ ಉಪಯೋಗ ಆಗ್ತಾ ಇದೆ. ಯಾಕಂದ್ರೆ ಯಾವತ್ತೂ ಕೂಡ ಆ ಕೆರೆಯಲ್ಲಿ ನೀರು ಬತ್ತಿ ಹೋಗುವುದಿಲ್ಲ. ವರ್ಷ ಇಡೀ ಹನ್ನೆರಡು ತಿಂಗಳು ನೀರು ಇರುತ್ತೆ ಅಲ್ಲಿ. ಅದರಿಂದ ಅಲ್ಲಿ ಪುನರಪಿ ಈ ಆನೆಕೆರೆಯ ಒಂದು ಹದಿನೈದು ಶತಮಾನದ ಸ್ಥಾಪನೆ ಆಗಿದ್ರು ಕೂಡ ಪುನರಪಿ ಅದನ್ನು ಜೀರ್ಣೋದ್ಧಾರ ಮಾಡುವಂತ ಒಂದು ಸಂದರ್ಭವಂತು. ಹಾಗೆ ಇಲ್ಲಿಯ ಸಮಾಜ ಬಾಂಧವರು ಸೇರಿ ಅದನ್ನು ಪುನರಪಿ ಫೌಂಡೇಶನ್ ಪೂರ್ತಿ ಶಿಲಾಮಯ ಮಾಡುವ ಒಂದು ಇಚ್ಛೆ ಇಟ್ಟುಕೊಂಡವರು ಶಿಲಾಮಯವಾಗಿ ನಿರ್ಮಾಣ ಮಾಡಿದ್ದಾರೆ. ಕೆರೆಯ ಮಧ್ಯ ಬಹಳ ಸುಂದರವಾಗಿ ಅದು ಕಂಗೊಳಿಸ್ತಾ ಇದೆ. ಸಮಾಜ ಎಲ್ಲ ಸೇರಿಕೊಂಡು, ಸಂಘ ಸಂಸ್ಥೆಗಳು ಸೇರಿಕೊಂಡು ಆ ಜಿನಮಂದಿರವನ್ನು ಬಹಳ ಅತಿ ಸುಂದರವಾಗಿ ಪರಿಪೂರ್ಣಗೊಳಿಸಿದ್ದಾರೆ. ಪುನರಪಿ ಜನವರಿಯಲ್ಲಿ ಅದರ ಶುದ್ಧೀಕರಣ ಆಗುವುದಿದೆ. ಸುತ್ತಮುತ್ತಲಿನ ಜನರಿಗೆ ಬಹಳ ಸಂತೋಷವಾಗಿದೆ. ನಾಡಿನ ಜನರಿಗೆ ನಾಲ್ಕು ಮೂರ್ತಿಗಳನ್ನು ಒಂದು ಹರಿಪೀಠದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆಂಜನೇಯ ಸ್ವಾಮಿ ಒಂದನೇ ನಂಬರ್, ಎಂಟನೇ ನಂಬರ್ ಚಂದ್ರನಾಥ ಸ್ವಾಮಿ, ಹದಿನಾರನೇ ನಂಬರ್ ಶಾಂತಿನಾಥ ಸ್ವಾಮಿ, ಇಪ್ಪತ್ನಾಲ್ಕನೇ ನಂಬರ್ ಮಹಾವೀರ ಅಂತ. ಹಾಗೆ ನಮ್ಮ ಜೈನ ಧರ್ಮದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರು ಇರ್ತಾರೆ. ಅದರಲ್ಲಿ ಮುಖ್ಯ ಒಂದು ಎಂಟು ಹದಿನಾರು ಇಪ್ಪತ್ನಾಲ್ಕು ನಂಬರ ತೀರ್ಥಂಕರರ ಶಿಲಾಮೂರ್ತಿಯನ್ನು ಪುನರಪಿಯಲ್ಲಿ ಸ್ಥಾಪನೆ ಮಾಡುವ ದೃಷ್ಟಿಯಿಂದ ಬಸದಿಯನ್ನೇ ಶಿವ ಶಿಲಾಮಯವನ್ನಾಗಿ ಮಾಡಿದೆ. ಸುತ್ತಮುತ್ತಲಿನ ಆನೆಕೆರೆಯ ಸೌಂದರ್ಯ ಮತ್ತು ಸ್ವಚ್ಛತೆ ಕಾಪಾಡಿಕೊಂಡು ಬರುವ ದೃಷ್ಟಿಯಲ್ಲಿ ಆ ಬಸದಿಯ ನಿರ್ಮಾಣ ಮಾಡಲಾಗಿದೆ. ಅವತ್ತಿನಿಂದ ಇವತ್ತಿನವರೆಗೆ ಕೂಡ ಸಮಾಜದವರೆಲ್ಲ ಸೇರಿಕೊಂಡು ಆ ಬಸದಿಯ ಸಂರಕ್ಷಣೆ ಮಾಡಿಕೊಂಡು ಬಂದದ್ರಿಂದ ಉಳ್ಕೊಂಡಿದೆ. ಪುನರಪಿ ಅದೇ ಪ್ರಕಾರವಾದ ಶಿಲಾಮಯ ಮಂದಿರ ಸ್ಥಾಪನೆ ಮಾಡಿ ಸಮಾಜ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಅತಿ ಸುಂದರವಾಗಿ ಮಾಡಿದ್ದಾರೆ. ಅದರ ಪುನರಪಿ ಶುದ್ಧ ಸಂಪ್ರೋಕ್ಷಣೆ ಹೇಳ್ತಾರೆ ನಮ್ಮರಲ್ಲಿ, ಶುದ್ಧೀಕರಣ ಅಂತ. ಶುದ್ಧ ಸಂಪ್ರೋಕ್ಷಣೆಯನ್ನು ಕೂಡ ಈ ಜನವರಿಯಲ್ಲಿ ಅವರು ಇಟ್ಟುಕೊಂಡಿದ್ದಾರೆ. ಕಾರ್ಯಕ್ರಮ ಉತ್ತಮ ರೀತಿಯಿಂದ ನಡೆಸಿಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲರ ಹತ್ರ ಕೂಡ ಅವರು ಕೇಳಿಕೊಂಡು ಆ ಬಸದಿಯ ಕಾರ್ಯಕ್ರಮವನ್ನು ಮೂರು ದಿವಸಗಳ ಪರ್ಯಂತ ಅವರು ನಡೆಸುವವರಿದ್ದಾರೆ. ಅದರಿಂದ ಎಲ್ಲ ಕಾರ್ಯಕ್ರಮಗಳು ಉತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗುವಂತೆ ಅಲ್ಲಿಯ ಎಲ್ಲ ತೀರ್ಥಂಕರ ಸಾನ್ನಿಧ್ಯ, ಶಾಸನ ದೇವತೆಗಳ ಸಾನ್ನಿಧ್ಯವನ್ನು ನೆಲೆಸು ಪ್ರಾರ್ಥಿಸುವ ಪ್ರಾರ್ಥನೆ. ಓಂ ಶಾಂತಿ ಶಾಂತಿ ಶಾಂತಿ.
ಆನೆಕೆರೆ ಚತುರ್ಮುಖ ಬಸದಿ ಇಪ್ಪತ್ತಾರು ಎಕರೆ ಕೆರೆ ಪ್ರದೇಶದಲ್ಲಿರುವಂಥ ನಡುವಲ್ಲಿರುವಂಥ ಬಸದಿ. ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೈದನೇ ಇಸ್ವಿಯಲ್ಲಿ ಆ ಭೈರವರಸರಲ್ಲಿ ಭೈರವರಸರ ಕಾಲದಲ್ಲಿ ಕಟ್ಟಿಸಿರುವಂಥ ಇದು ಬಸದಿ. ಬಹುಶಃ ಈಗಿನ ಕಾಲದಲ್ಲಿ ನಮ್ಮ ಕಾಲಮಾನದಲ್ಲಿ ನಮ್ಮೆಲ್ಲರ ಇದು ಭಾಗ್ಯ ಅಂತ ಬ ನಾವು ಭಾವಿಸ್ತೇವೆ. ಯಾಕಂತಂದರೆ ಶಿಲಾಮಯ ಬಸದಿ ಇವತ್ತು ಆಗ್ತಾ ಇದೆ. ಈ ಕಾಲದಲ್ಲಿ ನಡೀತಾ ಇರುವಂಥದ್ದು ನಮ್ಮೆಲ್ಲರ ಭಾಗ್ಯ ಇದು. ನಾಡ್ದು ಇದರ ಪಂಚಕಲ್ಯಾಣ ಜನವರಿ ಹದಿನೆಂಟರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ನಡೀಲಿಕ್ಕಿದೆ. ಡಾಕ್ಟರ್ ಪೂಜ್ಯ ವೀರೇಂದ್ರ ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ, ನಮ್ಮ ಲಲಿತಾ ಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರ ಸ್ವಾಮೀಜಿಯವರ ನೇತೃತ್ವದಲ್ಲಿ, ಎಂ ಎನ್ ರಾಜೇಂದ್ರ ಕುಮಾರ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಕಾಲದಲ್ಲಿ ಇದರ ನಾಡಿದಿನ ಪಂಚಕಲ್ಯಾಣ ಮಹೋತ್ಸವಕ್ಕೆ ಇವತ್ತು ರಾಜ್ಯದಿಂದ ಹಾಗೂ ಹೊರ ರಾಜ್ಯದಿಂದ ಅನೇಕ ಮಂದಿ ಜೈನ ಶ್ರಾವಕ ಶ್ರಾವಕಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ನಾಡ್ದು ಐದನೇ ಐದು ದಿನಗಳ ಕಾಲ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಐದು ದಿವಸಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಎಲ್ಲವೂ ಕೂಡ ಇಲ್ಲೇ ನಡೆಯಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆ ಊಟೋಪಚಾರಗಳು ಎಲ್ಲವೂ ಕೂಡ ಆ ಬಾಹುಬಲಿ ಪ್ರವಚನ ಮಂದಿರದಲ್ಲಿ ನಡೆಯಲಿಕ್ಕಿದೆ. ಈ ಐದು ದಿವಸದ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳು ಆಗಿದೆ. ಬಹುಶಃ ಅನೇಕ ಜನ ಭಕ್ತಾದಿಗಳು ಬರೋದ್ರಿಂದ ಇದಕ್ಕೆ ಸುಮಾರು ಏಳು ಎಂಟು ಕಡೆ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಅನೇಕ ಸಮಿತಿಗಳನ್ನು ಮಾಡಲಾಗಿದೆ, ಉಪಸಮಿತಿಗಳನ್ನು ಮಾಡಲಾಗಿದೆ. ಈ ಕಾರ್ಯಕ್ರಮದ ಅಚ್ಚುಕಟ್ಟಿಗೋಸ್ಕರ ಅನೇಕ ಜನ, ಅನೇಕ ಶ್ರಾವಕ ಶ್ರಾವಕಿಯರು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಹುಶಃ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡೆಸಬೇಕು ಅನ್ನುವಂಥದ್ದು ಎಲ್ಲರ ಆಶೆ ಇರುವಂಥದ್ದು.
पावपणासणो मङ्गलानं च सव्वेसि पढमम हवै मङ्गलम्।